ರಾಮರು ಅಯೋಧ್ಯೆನ ಏನು ಅವ್ರ ಅಪ್ಪನಾಸ್ತಿನ ಅಂತ ಹೇಳಿದ್ದಾರೆ, ಬಿ ಜೆ ಪಿಯವರ ಅಪ್ಪನಾಸ್ತಿ ಅಂತ. ನಾನು ಇದಕ್ಕೆ ಇಷ್ಟೇ ಸಣ್ಣದಾಗಿ ಉತ್ತರ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಹೌದು, ಬಿ ಜೆ ಪಿಯವರ ಅಪ್ಪನಾಸ್ತಿನೇ, ಅದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಕಾಂಗ್ರೆಸ್ನವ್ರು ಎಪ್ಪತ್ತು ವರ್ಷ ಆಡಳಿತ ಮಾಡಿದಾಗ ರಾಮರ ದೇವಸ್ಥಾನಕ್ಕೆ ಅಯೋಧ್ಯೆದ ವಿಚಾರಗಳನ್ನು ಇಪ್ಪತ್ತು ಜನ ಲಾಯರ್ಗಳನ್ನು ನೇಮಕ ಮಾಡಿದರು. ವಿಚಾರ ಏನಂತಂದರೆ, ವಿರುದ್ಧವಾಗಿ ಮಸೀದಿಯನ್ನು ಕಟ್ಟಬೇಕು ಅನ್ನೋ ವಿಚಾರನೇ ಅವರು ಸಕ್ರಿಯವಾಗಿ ಇಪ್ಪತ್ತು ಜನ ಲಾಯರ್ಗಳನ್ನ ಇಟ್ಟು ವಾದ ವಿವಾದಗಳನ್ನು ನಡೆಸ್ತಾ ಬಂದಿದ್ದರು. ಆದರೆ ಅಂದಿನ ದಿನ ಏನು ಬಿ ಜೆ ಪಿಯವರಾಗಿರ್ಬೋದು, ಸಂಘದ ಪರಿವಾರವಾಗಿರ್ಬೋದು, ಒಂದು ಸಂಕಲ್ಪನ ರಾಮ ಮಂದಿರ ನಾವು ಕಟ್ಟೇ ತೀರ್ತೀವಿ, ಅಯೋಧ್ಯೆಯಲ್ಲಿ ರಾಮರ ಒಂದು ಕ್ಷೇತ್ರ, ಒಂದು ಆ ಬುನಾದಿಯನ್ನು ನಾವು ಹಾಕೇ ಹಾಕ್ತೀವಿ ಅಂತ ಒಂದು ಸಂಕಲ್ಪನ ಮಾಡಿದರು. ಸಂಘದವರಾಗಿರ್ಬೋದು ಹಾಗೂ ಬಿ ಜೆ ಪಿಯ ಕಾರ್ಯಕರ್ತರಾಗಿರ್ಬೋದು. ಅವತ್ತಿನ ದಿನ ಎಲ್ ಕೆ ಅಡ್ವಾಣಿಜಿ ಹಾಗೂ ಅಟಲ್ ಬಿಹಾರಿ ವಾಜಪೇಯಿಯವರು, ಶ್ಯಾಮ್ ಮುಖರ್ಜಿಯವರು ಹಾಗೂ ಇನ್ನೂ ಹಲವಾರು ಮುಖಂಡರುಗಳು ಅವತ್ತು ಆ ಬುನಾದಿಯನ್ನು ಹಾಕಿ ರಾಮ ಮಂದಿರನ ಕಟ್ಟೋದಕ್ಕೆ ಒಂದು ಪ್ರಾರ್ಥನೆ, ಆ ರಾಮರನ್ನು ಪ್ರಾರ್ಥನೆ ಮಾಡಿ ಆ ಬುನಾದಿಯನ್ನು ಹಾಕಿ ಇಡೀ ದೇಶನೇ ಒಂದು ಪ್ರಚಾರವನ್ನು ಒಂದು ಕೈಗೊಂಡಿದ್ದರು. ಅವತ್ತಿನ ದಿನ ರಾಮರ ಒಂದು ವಿಚಾರಕ್ಕೆ ಸುಮಾರು ಲಕ್ಷಾಂತರ ಜನ ಸಾವನ್ನಪ್ಪಿದ್ದಾರೆ. ಅವ್ರಿಗೆಲ್ಲ ಇವತ್ತು ಹಿಂದಿನ ದಿನ ನಮ್ಮದೇ ಒಂದು ಸಂತೋಷದ ದಿನಗಳೇನಂತಂದರೆ ಐನೂರು ವರ್ಷದ ಇತಿಹಾಸ ಒಂದು ಖುಷಿ ಪಡ್ತಕ್ಕಂಥ ವಿಚಾರ ಏನಂತಂದರೆ, ನಮ್ಮ ಅವಧಿಯಲ್ಲಿ ಆಗ್ತಿದೆಯಲ್ಲ ಅದು, ಆ ಕಣ್ಣು ತುಂಬಿಸ್ಕೊಳ್ಳೋವಂಥ ಖುಷಿಯಲ್ಲಿ ನಾವೆಲ್ಲ ಇದ್ದೀವಿ. ಇವತ್ತಿನ ದಿನ ಆ ಒಂದು ಎಷ್ಟು ಐನೂರು ವರ್ಷದಲ್ಲಿ ಎಷ್ಟೋ ಜನ ನಾವು ರಾಮರ ಒಂದು ಸನ್ನಿಧಿಯನ್ನು ನೋಡಬೇಕು ಅಂತ ಆ ಒಂದು ಪ್ರಾಣನ ಅತ್ತೆ ಇಟ್ಟರಲ್ಲ, ಅವರೆಲ್ಲ ಇವತ್ತಿನ ದಿನ ಆ ಒಂದು ಅವರ ಆತ್ಮಕನ ಶಾಂತಿ ಸಿಗಲಿ ಅಂತ ನಾನು ಭಗವಂತನನ್ನು ಆ ರಾಮರಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವರೆಲ್ಲ ಹಾಕ್ಕೊಟ್ಟಿದ್ದಕ್ಕೆ ಇವತ್ತು ನಾವು ಖುಷಿಯಾಗಿ ಹೋಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರನ ಅದ್ಧೂರಿಯಾಗಿ ನಾವು ನೋಡೋಕ್ಕೆ ಇಷ್ಟಪಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ತುಂಬ ಅದ್ಭುತವಾದ ಕಾರ್ಯನ ನಮ್ಮ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಹಾಗೂ ಟ್ರಸ್ಟಿನ ಮುಖಂಡರು ಅದಕ್ಕೆ ಅಂತ ಯಾವುದೇ ಕಾರಣಕ್ಕೆ ಹಾಗೂ ಪಕ್ಷ ಏನು ಇದು ವಿಚಾರಗಳನ್ನು ಏನೂ ಇಲ್ಲ, ಆ ಒಂದು ರಾಮ ಮಂದಿರದ ಟ್ರಸ್ಟ್ ಅಂತಿದೆ, ಆ ಟ್ರಸ್ಟ್ನ ಮುಖಾಂತರ ಇವತ್ತಿನ ದಿನ ಈ ಇಪ್ಪತ್ತೆರಡನೇ ತಾರೀಕನ್ನು ದಿನಾಂಕ ಒಂದು ಉದ್ಘಾಟನೆ ಲೋಕಾರ್ಪಣೆ ವಿಚಾರನ ಹೇಳೋಕ್ಕೆ ಇಷ್ಟಪಡ್ತೀನಿ.